MP ಯಾರು ಅನ್ನೋದ್ರಿಂದ ಹಿಡಿದು ದೇಶದ ಪ್ರಧಾನಿ, ರಾಷ್ಟ್ರಾಧ್ಯಕ್ಷರ ಬಗ್ಗೆ ಆ ಪುಟ್ಟ ಪುಟ್ಟ ಮಕ್ಕಳ ಕಾಯಲ್ಲಿ ಅಷ್ಟೊಂದು ಸ್ವಾಮೀಜಿಗಳು ಸಮಯವನ್ನು ಮಾಡಿಕೊಂಡು ಬಹಳ ತಾಳ್ಮೆಯಿಂದ ಅದನ್ನೆಲ್ಲ ಕೂಡ ಪ್ರೋತ್ಸಾಹ ಮಾಡುವಂಥದ್ದು ನಿಜಕ್ಕೂ ಕೂಡ ಈ ಮಣ್ಣಿನ ಇಲ್ಲಿರ್ತಕ್ಕಂಥ ತಂದೆ ತಾಯಂದಿರ ಪುಣ್ಯ ಅಂತೇಳಿ ನಾನಾದರೂ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ಏನೇನೋ ದೊಡ್ಡದಾಗಿ ಮಾಡೋದಲ್ಲ, ಈ ರೀತಿಯಾದ ಸ್ಥಳೀಯವಾಗಿರ್ತಕ್ಕಂಥ ಮುಂದಿನ ದೇಶದ ಪ್ರಜೆಗಳನ್ನು ಪ್ರೋತ್ಸಾಹ ಮಾಡೋದು, ಆ ಮಕ್ಕಳಿಗೆ ಈ ರೀತಿಯಾದ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡೋದು, ಸಾವಿರಾರು ಜನ ಅವರನ್ನು ಮಕ್ಕಳನ್ನು ನೋಡೋವಂಥ ಒಂದು ಅವಕಾಶವನ್ನು, ಭಾಗ್ಯವನ್ನು ಕಲ್ಪಿಸ್ಕೊಡೋದು ನಿಜಕ್ಕೂ ಕೂಡ ಆ ಸ್ವಾಮೀಜಿಯವರ ಒಂದು ದೂರದೃಷ್ಟಿ. ನಾನು ಒಂದು 25 ವರ್ಷದ ಹಿಂದೆ ಶಿರಾದಲ್ಲಿ ಪ್ರೆಸಿಡೆನ್ಸಿ ಪ್ರಾರಂಭ ಮಾಡಬೇಕು ಅಂದಾಗ ಪ್ರಥಮ ಬಾರಿಗೆ ಸ್ವಾಮೀಜಿಯವರ ಆಶೀರ್ವಚನಕ್ಕೆ, ಅವರ ಪಾದಸ್ಪರ್ಶಗಳಿಗೆ ಬಂದೆ. ನನಗೆ ಒಂದು ರೀತಿ ಸ್ವಾಮಿ ವಿವೇಕಾನಂದರನ್ನ ನೋಡಿದಂಥದ್ದು ಭಾವನೆ. ಆ ಒಂದು ಚಿಕ್ಕ ವಯಸ್ಸಿಗೆ, ವಯಸ್ಸಿನಲ್ಲಿ ಚಿಕ್ಕದಾದರೂ ಕೂಡ ಅವರ ತೇಜಸ್ಸು, ಅವರ ಮುಖದಲ್ಲಿರ್ತಕ್ಕಂಥ ಆ ಕಳೆ, ಆ ದೂರದೃಷ್ಟಿ, ಆ ದಿವ್ಯ ದೃಷ್ಟಿ ನಿಜಕ್ಕೂ ಕೂಡ ಅದು ಸದ್ಬಳಕೆ ಆದರೆ ನಮ್ಮ ಭಾಗದ ಜನ ನಿಜಕ್ಕೂ ಕೂಡ ಇಲ್ಲಿ ಒಂದು ದೊಡ್ಡ ಕ್ರಾಂತಿ ಆಗುತ್ತೆ. ದೇವರು ಒಬ್ಬೊಬ್ಬರನ್ನು ಒಂದೊಂದು ಕಾರಣಕ್ಕಾಗಿ ಸೃಷ್ಟಿಸುತ್ತಾನೆ ಭೂಮಿ ಮೇಲೆ. ದೇವರು ಒಬ್ಬೊಬ್ಬರನ್ನು ಒಂದೊಂದು ಕಾರಣಕ್ಕಾಗಿ. ಹಾಗಾಗಿ ನಮ್ಮ ನಂಜಾವಧೂತ ಶ್ರೀಗಳನ್ನು ಈ ಭಾಗದ ಬಡವರ, ರೈತಾಪಿ ವರ್ಗದ ಸಮುದಾಯದ ಬಾಳನ್ನು ಬೆಳಗಿಸೋದಕ್ಕೆ ಅಂತೇಳಿ ಇವತ್ತು ನಮ್ಮ ನಂಜಾವಧೂತರ ಒಂದು ಅವತಾರ ಆಗಿದೆ ಭೂಮಿ ಮೇಲೆ ಅಂತ ಹೇಳೋದಕ್ಕೆ ನನಗೇನು ಒಂದು ಹೆಚ್ಚುಗಾರಿಕೆ ಅಂತ ಅನ್ಸೋದಿಲ್ಲ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.